ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಸ್ಯಾರಿ ಡ್ರಾಪಿಂಗ್ ವಿಡಿಯೋ ಆಗಿರುತ್ತೆ. ಸ್ಯಾರಿ ಡ್ರಾಪಿಂಗಲ್ಲಿ ನಾವು ಎಷ್ಟೇ ಬಾರ್ಡರ್ ಸ್ಯಾರಿನ ಎಷ್ಟೇ ದಪ್ಪ ಆಗಿದ್ರೂ ಕೂಡ, ನಾವು ದಪ್ಪ ಇದ್ರೂ ಕೂಡ ಯಾವ ಥರ ಸಣ್ಣದಾಗಿ ಕಾಣೋ ಥರ ಸ್ಯಾರಿನ ಹಾಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ಒಂದೊಂದು ರೇಷ್ಮೆ ಸ್ಯಾರಿಗಳು ತುಂಬಾ ದಪ್ಪ ಇರುತ್ತೆ, ಅದನ್ನು ನಾವು ಸಣ್ಣದಾಗಿ ಕಾಣೋ ಥರ ಯಾವ ಥರ ಸ್ಯಾರಿನ ವೇರ್ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಕೊನೆಯವರೆಗೂ ವಿಡಿಯೋನ ನೋಡಿ, ಎಷ್ಟು ಚೆನ್ನಾಗಿ ಸ್ಯಾರಿನ ಉಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ. ಸ್ಯಾರಿನ ಫಸ್ಟು ನಾನು ಈ ಥರ ಟಕ್ ಮಾಡ್ಕೊಳ್ತೀನಿ. ಈ ಥರ ಟಕ್ ಮಾಡಿಕೊಂಡು ಅಳತೆ ಪ್ರಕಾರವಾಗಿ ನೆರಿಗೆ ಮತ್ತು ಪ್ಲೇಟ್ಸ್ಗಳನ್ನು ಅಂದರೆ ಸೆರಗನ್ನು ಮಾಡ್ಕೊಳ್ತೀನಿ. ಸೆರಗ ಪ್ಲೇಟ್ಸು ಮತ್ತು ನೆರಿಗೆಗಳು ಈ ಥರ ನೋಡಿ ನೀಟಾಗಿ ಕುತ್ಕೊಂಡಿದೆ. ನಾನು ಇದಕ್ಕೆ ಯಾವುದೇ ರೀತಿ ಐರನ್ ಮಾಡಿಲ್ಲ, ಕೈಯಲ್ಲೇ ತಿದ್ಕೊಂಡು ಚೆನ್ನಾಗಿ ಈ ಥರ ನೆರಿಗೆಗಳನ್ನು ಮಾಡಿಟ್ಕೊಳ್ತಾ ಇದ್ದೀನಿ. ಫಸ್ಟು ಸಿಗಿಸ್ಕೊಂಡು ಇವಾಗ ನೆರಿಗೆನ ನೀಟಾಗಿ ಮಾಡಿಕೊಂಡು ಅದಕ್ಕೆ ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಸೆರಗುಗೂ ಅಷ್ಟೇ ಕೂಡ, ಸೆರಗುಗೂ ನೀಟಾಗಿ ಆ ಪ್ಲೇಟ್ಸ್ಗಳನ್ನು ಮಾಡಿಕೊಂಡು ಸಿಕ್ಸ್ ಪ್ಲೇಟ್ಸ್ ಇರಲೇಬೇಕು ಕಂಪಲ್ಸರಿ ಬಾರ್ಡರ್ ಸ್ಯಾರಿಗಳಿಗೆ. ಅಟ್ರಾಕ್ಟಿವ್ ಆಗಿ ಕಾಣಬೇಕು ಅಂದರೆ ಸಿಕ್ಸ್ ಪ್ಲೇಟ್ ಕಂಪಲ್ಸರಿ ಮಾಡ್ಕೊಳ್ಳೇಬೇಕಾಗತ್ತೆ. ಸಿಕ್ಸ್ ಪ್ಲೇಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನಾವು ಕೂಡ ಅಷ್ಟೇ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀವಿ. ಇಲ್ಲ ಅಂತ ಹೇಳಿದ್ರೆ ದೊಡ್ಡವರು ಉಡ್ಕೊಳ್ತಾರಲ್ಲ ಅಮ್ಮಂದರು, ಆ ಥರ ಕಾಣಿಸುತ್ತೆ. ಹಾಗಾಗಿ ಮಿನಿಮಮ್ ಸಿಕ್ಸ್ ಪ್ಲೇಟ್ ಇಲ್ಲ ಏಯ್ಟ್ ಪ್ಲೇಟ್ಸ್ ಬೇಕಾಗುತ್ತೆ. ತುಂಬ ಸಣ್ಣ ಇರೋರು ಒಂದು ಎಂಟು ಪ್ಲೇಟ್ಗಳನ್ನು ಮಾಡ್ಕೋಬೋದು, ಸ್ವಲ್ಪ ಮೀಡಿಯಮ್ ಆಗಿರೋರು ಒಂದು ಸಿಕ್ಸ್ ಪ್ಲೇಟ್ ಅಂತೂ ಬೇಕೇ ಬೇಕಾಗುತ್ತೆ. ನೋಡಿ ಇಲ್ಲಿ ನಾನು ಸೆರಗಿಗೆ ಸಿಕ್ಸ್ ಪ್ಲೇಟನ್ನು ಹಾಕ್ಕೊಂಡು ಅಲ್ಲಿಗೆ ಕರೆಕ್ಟಾಗಿ ನಮಗೆ ಭುಜಕ್ಕೆ ಬರೋ ಹಾಗೆ ಪಿನ್ಗಳನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಕುಚ್ಚಲ್ಲಿ ಲಾಸ್ಟಲ್ಲಿ ಸೆರಗಿಗೆ ಕುಚ್ಚಿ ಏನೋ ಹಾಕಿರ್ತಾರಲ್ಲ ಅಲ್ಲಿಗೂ ಕೂಡ ನೀಟಾಗಿ ಪಿನ್ನನ್ನು ಮಾಡಿ ಇಟ್ಕೊಂಡಿದ್ದೀನಿ. ಬೇಕು ಅಂತ ಹೇಳಿದ್ರೆ ಅದನ್ನು ಹಾಗೆ ಬಿಡ್ಬೋದು, ಬೇಡ ಅಂತ ಹೇಳಿದ್ರೆ ಸ್ಯಾರಿನ ವೇರ್ ಮಾಡಿದ್ಮೇಲೆ ನಾವು ಅದನ್ನು ರಿಮೂವ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ಚೆನ್ನಾಗಿ ತಿದ್ಕೊಳ್ಬೇಕು. ಈ ಥರ ತಿದ್ಕೊಳ್ಳೋದ್ರಿಂದ ಸ್ಯಾರಿ ಈ ಥರ ಫಸ್ಟು ನಾವು ನೋಡ್ಕೋಬೇಕು ಎಲ್ಲಿ ಏನು ತಪ್ಪಾಗಿದೆ ಅಂತ. ಈ ಥರದ್ದು ನೋಡಿಕೊಂಡು ಚೆನ್ನಾಗಿ ನಾವು ನೀಟಾಗಿ ತಿದ್ಕೊಂಡು ಇಟ್ಕೊಂಡ್ರೆ ನೆಕ್ಸ್ಟ್ ಡೇಗೆ ನಮಗೆ ಈಸಿ ಆಗುತ್ತೆ. ಯಾವುದೇ ಫಂಕ್ಷನ್ ಆಗಿರ್ಬೋದು, ನಾವು ಅರ್ಜೆಂಟ್ಲಿ ಹೋಗಬೇಕಾಗತ್ತೆ, ಹಿಂದಿನ ದಿವಸನೇ ಪ್ಲ್ಯಾನ್ ಆಗಿರುತ್ತೆ, ಐರನ್ ಮಾಡಲಿಕ್ಕೆ ಟೈಮ್ ಇರೋದಿಲ್ಲ. ಆಗ ಈ ಥರ ನೀಟಾಗಿ ಕೈಯಲ್ಲೇ ತಿದ್ಕೊಳೋದ್ರಿಂದ ಸ್ಯಾರಿ ತುಂಬ ಚೆನ್ನಾಗಿ ಕೂರುತ್ತೆ ಅಂತಲೇ ಹೇಳ್ಬೋದು. ನಮಗೆ ಎಷ್ಟು ಮೆಜರ್ಮೆಂಟ್ ಬೇಕಾಗುತ್ತೋ ಅಷ್ಟು ಸೆರಗು ಮತ್ತು ನೆರಿಗೆಗಳನ್ನು ಮಾಡಿಟ್ಕೋಬೋದು. ಆ್ಯಕ್ಚುಲಿ ಬಾರ್ಡರ್ ಸ್ಯಾರಿಗಳಿಗೆ ತುಂಬ ಸಣ್ಣದಾಗಿ ನೆರಿಗೆಗಳನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ದೊಡ್ಡದಾಗಿ ನೆರಿಗೆ ಮಾಡಿಕೊಂಡ್ರೆ ಮೂರೋ ನಾಲ್ಕು ಬರುತ್ತೆ, ಸಣ್ಣದಾಗಿ ಮಾಡ್ಕೊಳ್ಳೋದ್ರಿಂದ ಒಂದು ಐದಾರು ಪ್ಲೇಟ್ಸ್ಗಳು ಬರುತ್ತೆ. ನೆರಿಗೆಗಳು ಕೂಡ ಅಷ್ಟೇ ಚೆನ್ನಾಗಿ ಕಾಲತ್ರ ಚೆನ್ನಾಗಿ ಕೂರುತ್ತೆ ಅಂತಲೇ ಹೇಳ್ಬೋದು.
ಇವಾಗ ನೋಡಿ, ಅದೇ ಬ್ಲೌಸಲ್ಲಿ ಆ ಸ್ಯಾರಿ ಬ್ಲೌಸಲ್ಲೇ ನಾನು ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಕಾಣಿಸುತ್ತೆ ನೋಡಿ. ಬ್ಯಾಕ್ ಸೈಡಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಪ್ಲೇಟ್ಸ್ಗಳು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ಸೆರಗಿಂದು. ಇವಾಗ ಸೆರಗಲ್ಲಿ ಲಾಸ್ಟ್ ತುದಿಲಿ ಪಿನ್ ಏನು ಹಾಕಿದ್ದೀನಿ, ನಾನು ಅದನ್ನು ರಿಮೂವ್ ಮಾಡಿಲ್ಲ. ನಾನು ಯಾವುದೇ ಐರನ್ ಕೂಡ ಮಾಡಿಲ್ಲ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇದನ್ನು ನಾನು ಸ್ಯಾರಿ ತೋರಿಸ್ಲಿಕ್ಕೆ ಅಂತ ವಿಡಿಯೋ ಮಾಡ್ತಾ ಇರೋದು. ಇದು ಒಂದು ಸಿಕ್ಸ್ ಇಯರ್ಸ್ ಬ್ಯಾಕ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಕಲೆ ಆಗಿದೆ, ಡಾಂಬರ್ ಕಲೆ ಆಗಿದೆ. ನಾನು ಡ್ರೈ ವಾಶಿಗೆ ಕೊಟ್ಟರು ಕೂಡ ಅದು ಕಲೆ ಹೋಗಲಿಲ್ಲ. ಅದಕ್ಕೆ ಏನಾದರೂ ಟಿಪ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದು ರಿಮೂವ್ ಆಗಲಿಕ್ಕೆ ಡ್ರೈ ವಾಶ್ನವರು ಕೂಡ ಅದು ಹೋಗೋದಿಲ್ಲ ಕಲೆ ಅಂತ ಹೇಳಿದ್ರು. ಹಾಗಾಗಿ ಆ ಸ್ಯಾರಿ, ಈ ಸ್ಯಾರಿ ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನೋಡ್ತಾ ಇರ್ಬೋದು, ಸ್ವಲ್ಪ ದಪ್ಪ ಇದ್ದರೂ ಕೂಡ ಸಣ್ಣದಾಗಿ ನೀಟಾಗಿ ಉಟ್ಕೋಬೋದು ಈ ಸ್ಯಾರಿನ. ಪ್ಲೇಟ್ಸ್ಗಳು ಕೂಡ ಅಷ್ಟೇ ಚೆನ್ನಾಗಿ ಕೂರುತ್ತೆ. ಬಾರ್ಡರ್ ಏನಿರುತ್ತಲ್ವ, ಈ ಬಾರ್ಡರು ಇಷ್ಟೇ ಬರೋ ಥರ, ತುಂಬ ಅಗಲವಾಗಿದೆ ಬಾರ್ಡರು, ಆದರೆ ನಾನು ಇಷ್ಟು ಬರೋ ಥರ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಸೊ ನಾ ಒಬ್ಬೊಬ್ರದ್ದು ಸೊಂಟ ಕೂಡ ದಪ್ಪ ಇರುತ್ತೆ, ಹೊಟ್ಟೆ ಭಾಗದಲ್ಲಿ ಏನೋ ಬೊಜ್ಜು ಕೂಡ ಬಂದಿರುತ್ತಲ್ವ, ಅಂಥವ್ರಿಗೂ ಕೂಡ ನೀಟಾಗಿ ಸ್ಯಾರಿನ ವೇರ್ ಮಾಡ್ಕೋಬೋದು. ಫಸ್ಟು ಪೆಟಿಕೋಟನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪೆಟಿಕೋಟು ತುಂಬ ಸ ತೆಳುವಾಗಿತ್ತು ಅಂತ ಹೇಳಿದ್ರೆ ಸ್ಯಾರಿ ಕೂಡ ಅಷ್ಟೇ ಚೆನ್ನಾಗಿ ಕೂರುತ್ತೆ. ಆಮೇಲೆ ಫಸ್ಟು ನಾವು ನಮಗೆ ಕಂಫರ್ಟೇಬಲ್ ಆಗೋ ಥರ ಪೆಟಿಕೋಟನ್ನು ಟಕ್ ಮಾಡ್ಕೋಬೇಕಾಗತ್ತೆ. ಪೆಟಿಕೋಟ್ ಚೆನ್ನಾಗಿ ನಾವು ನೀಟಾಗಿ ಕಟ್ಕೊಂಡ್ವಿ ಅಂತ ಹೇಳಿದ್ರೆ ಸ್ಯಾರಿ ಕೂಡ ಅಷ್ಟೇ ಚೆನ್ನಾಗಿ ನೀಟಾಗಿ ಕೂರುತ್ತೆ. ನಿಮಗೆ ಒಳಗಡೆ ಇಲ್ಲಿ ಸೊಂಟ ಏನಾದರೂ ಕಾಣಿಸುತ್ತೆ ಅಥವಾ ಮುಜುಗರ ಆಗುತ್ತೆ ಅನ್ನೋರು ಕೂಡ ನೋಡಿ, ಆ ಭಾಗದಿಂದ ಮತ್ತು ಒಳಗಡೆ ಏನು ಒಂದು ಪ್ಲೇಟ್ಸ್ ಬರುತ್ತಲ್ವ, ಆ ಬಾ ಒಳಗಡೆ ಭಾಗಕ್ಕೆ ಪಿನ್ನನ್ನು ಕೂಡ ಹಾಕೋಬೋದು. ಇಲ್ಲಿ ಫಸ್ಟು ನಾವು ಈ ಥರ ಅಂದರೆ ಬ್ಲೌಸು ಫುಲ್ಲು ಕುತ್ತಿಗೆ ಭಾಗದಲ್ಲಿ ನೆರಿಗೆನ ತೊಗೊಂಡೋಗ್ಬಾರ್ದು. ಸೆರಗನ್ನು ಈ ಥರ ನಾನು ಹಾಕ್ಕೊಂಡಿದ್ದೀನಲ್ವ, ಇದೇ ಥರ ಹಾಕ್ಕೊಂಡು ಏನು ಬ್ಲೌಸಿಂದು ಶೋಲ್ಡರಲ್ಲಿ ಒಂದು ಸ್ಟಿಚ್ ಬರುತ್ತಲ್ವ, ಆ ಸ್ಟಿಚ್ಚಿಂದ ಒಂದು ಇಂಚು ಆ ಕಡೆ ನಾವು ಹಿಂಭಾಗದಲ್ಲಿ ಪಿನ್ನನ್ನು ಹಾಕೋಬೇಕು. ಹಿಂಭಾಗದಲ್ಲಿ ಪಿನ್ನನ್ನು ಹಾಕೊಳ್ಳೋದ್ರಿಂದ ಸ ಏನು ಸ್ಯಾರಿ ಸೆರಗಿರುತ್ತಲ್ವ, ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಾವು ಏಜ್ ನಾವು ಹತ್ತನ ಹಾಕ್ಕೊಂಡ್ವಿ ಅಂತ ಹೇಳಿದ್ರೆ ಏಜ್ ಆಗಿರೋರ ಥರ ಕಾಣಿಸುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು, ಬ್ಯೂಟಿಷಿಯನ್ ಕೂಡ ಇದೇ ಥರನೇ ಸ್ಯಾರಿನ ಉಡ್ಸೋದು. ಇನ್ನು ಮದುವೆ ಫಂಕ್ಷನ್ಗಳಿಗೆ, ಮದುವೆ ಮದುಮಗಳಿಗಾಗಿರ್ಬೋದು ಅಥವಾ ರೆಡಿ ಆಗಲಿಕ್ಕೆ ಕರೆಸಿರ್ತೀರಲ್ಲ, ಅಂಥವ್ರು ಕೂಡ ಇದೇ ಥರನೇ ಸ್ಯಾರಿನ ವೇರ್ ಮಾಡಿರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ಸ್ಯಾರಿನ ವೇರ್ ಮಾಡ್ಕೋಬೋದು ಅಂತ. ಐರನ್ ಇಲ್ದೇ ಕೈಯಲ್ಲೇ ನೀಟಾಗಿ ತಿದ್ಕೊಂಡು ಬಾರ್ಡರ್ ಸ್ಯಾರಿಗಳನ್ನು ಕೂಡ ಹಾಕೋಬೋದು. ನೋಡ್ತಾ ಇರ್ಬೋದು, ನರಿಗೆ ಕೂಡ ಈ ಥರ ಚೆನ್ನಾಗಿ ತಿದ್ಕೋಬೇಕು. ನಾವು ಫಸ್ಟು ನಾವು ಮೇಯ್ನಾಗಿರೋದು ಸಿ ಸೆರಗು ಮತ್ತು ಪ್ಲೇಟ್ಸ್ಗಳು, ಆಮೇಲೆ ನರಿಗೆಗಳು. ಈ ಥರ ನರಿಗೆ ಮತ್ತು ನೀಟಾಗಿ ಸೆರಗು ಕುಟ್ಕೊಳ್ತು ಅಂದರೆ ಸ್ಯಾರಿ ಫಸ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ನಾವು ಎಷ್ಟೇ ದಪ್ಪ ಇದ್ದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಾವು ಸೆರಗು ಹಾಕ್ಕೊಳ್ಳೋದ್ರಿಂದ ಕೂಡ ಒಂದು ಒಳ್ಳೆಯ ಲುಕ್ಕನ್ನು ಕೊಡುತ್ತೆ. ತುಂಬಾ ಹತ್ತ ಹಾಕ್ಕೊಂಡ್ವಿ ಅಂತ ಹೇಳಿದ್ರೆ ಸ್ಯಾರಿ ವಯಸ್ಸಾಗಿರೋರ ಥರ ಕಾಣಿಸ್ತೀವಿ. ಹಾಗಾಗಿ ನಾವು ಆದಷ್ಟು ಸೆರಗನ್ನು ಏನು ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಲ್ವ, ಅದೇ ಥರನೇ ಹಾಕ್ಕೋಬೇಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೋಡಿ, ಪ್ಲೇಟ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ, ಸ್ಯಾರಿ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಈ ಸ್ಯಾರಿ ಮತ್ತು ಈ ಸ್ಯಾರಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ತಿಳಿಸಿ. Thank you.